ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ಊಟದೊಳಗೆ ಏನು ವಿಶೇಷದ ಅಂಬುದನ್ನು ನಾ ಇಲ್ಲಿ ತೋರಿಸ್ಲಿಕತ್ತೀನಿ. ಇಲ್ಲಿ ನೋಡ್ರಿ, ನಾನು ಅನ್ನ ಹಾಕ್ಕೊಂಡೀನಿ ಮತ್ತು ಚಪಾತಿ ಅದ. ಇಲ್ಲೇನದ ಸಬ್ಬಸಿಗೆ ಬ್ಯಾಳಿ ಪಲ್ಯ ಅದ. ಇದೇನದ ಟೊಮೆಟೊ ಹಣ್ಣಿನ ಉಪ್ಪಿನಕಾಯಿ ಅದ ಮತ್ತು ಇದು ಬಾಳೆಹಣ್ಣಿನ ಶ್ರೀಕರಣೆ ಅದ. ಇಲ್ಲಿ ನಾನು ಏನು ತೋರಿಸ್ಲಿಕತ್ತೀನಿ ಅಂದ್ರೆ ಇವತ್ತು ಟೊಮೆಟೊ ಹಣ್ಣಿಂದು ಅಗದಿ ಮೃದುವಾಗಿ ಬೆಣ್ಣೆ ಹಂಗೆ ಯಾವುದೇ ಸಿಪ್ಪಿ ಸಿಪ್ಪಿ ಇಲ್ಲಾರ್ದ ಅಗದಿ ರುಚಿಯಾಗಿ ಮಾಡುವಂಥ ಒಂದು ಟೊಮೆಟೊ ಹಣ್ಣಿನ ಉಪ್ಪಿನಕಾಯಿನ ಈ ವಿಡಿಯೋದೊಳಗೆ ತೋರಿಸ್ಲಿಕತ್ತೀನಿ. ಹೆಂಗೆ ಮಾಡೀನಿ, ಏನೇನು ಸಾಮಾನು ಬೇಕಂಬುದನ್ನ ಈಗ ನೋಡ್ಕೊಂಬರೋಣಂತ. ಇಲ್ಲಿ ನೋಡ್ರಿ, ನಾನು 8ರಿಂದ 10 ಟೊಮೆಟೊ ಹಣ್ಣು ತೊಗೊಂಡಿನಿ ಮತ್ತು ಸ್ವಲ್ಪ ಹಣ್ಣು ಆದದ್ದು ತೊಗೊಂಡ್ರೆ ಚಲೋ ಆಗ್ತದೆ. ಇವನ್ನೆಲ್ಲ ಏನದ ತೊಳೆದಿಟ್ಕೊಂಡಿನಿ. ಈಗ ಇದನ್ನು ಹೆಚ್ಕೊಳ್ಳೋಣ. ಇಲ್ಲಿ ಒಂದು ಮಣಿ ಮೇಲೆ ಹೆಚ್ಚಿಕೊಳ್ಳೋಣ. ಭಾಳ ಸಣ್ಣ ಏನು ಬೇಡ, ಒಂದ್ರೊಳಗೆ 2 ಪೀಸ್ ಮಾಡ್ಕೊಂಡ್ರೆ ಸಾಕಾಗ್ತದೆ. ನೋಡ್ರಿ, ಇಷ್ಟ ಮಾಡ್ಕೊಂಡ್ರೆ ಸಾಕಾಗ್ತದೆ. ಮತ್ತು ಇವು ತುಂಬೇನವ ತೊಗೊಂಬಿಡೋಣ ಅಂತ. ಇಷ್ಟು ಮಾಡ್ಕೊಂಡ್ರೆ ಸಾಕಾಗ್ತದೆ. ಟೊಮೆಟೊ ಎಲ್ಲ ಏನದ ಹಿಂಗೆ ಹೆಚ್ಕೊಂಡು ನೋಡ್ರಿ, ಒಂದ್ರೊಳಗೆ 2 ತುಂಡು ಮಾಡ್ಕೊಂಬಂದಿನಿ. ಇಲ್ಲಿ ನೋಡ್ರಿ, ಗ್ಯಾಸ್ ಹೊತ್ತಿಸಿ ನಾ ಒಂದು ಬಾಣಲೆ ಇಟ್ಕೊಂಡಿನಿ. ಈಗ ಇದಕ್ಕೇನದ ಟೊಮೆಟೊ ಹಣ್ಣನ್ನ ಹಿಂಗೆ ಹಾಕ್ಕೊಂಡಿಲ್ಲ, ನೀರು ಹಾಕೋಂಗಿಲ್ಲ, ಎಣ್ಣೆನೂ ಹಾಕೋದೇನು ಬೇಡ. ಹಿಂಗೆ ಬರೀ ಏನದ ಟೊಮೆಟೊ ಹಾಕೋಬೇಕಾಗ್ತದೆ ಎಲ್ಲಾನು. ಮತ್ತು ಸಣ್ಣ ಉರಿಯೊಳಗೆ ಇವನ್ನ ಬೇಯಿಸ್ಕೋಬೇಕಾಗ್ತದೆ. ಅಗ್ದಿ ಸಣ್ಣ ಉರಿ ಇಟ್ಟು ಇವನ್ನ ಬೇಯಿಸ್ಕೋಬೇಕು. ಇವು ಸಿಪ್ಪಿ ಸುಲಿಯೋವರೆಗೂ ಬೇಯಿಸ್ಕೋಬೇಕಾಗ್ತದೆ. ಎಲ್ಲಾನು ಏನದ ಹಿಂಗೆ ಜೋಡಿಸ್ಕೊಂಡು ಇವನ್ನ. ಈಗ ನೋಡ್ರಿ, ಎಲ್ಲಾನು ಏನದ ಹಿಂಗೆ ಜೋಡಿಸ್ಕೊಂಡಿನಿ. ಈಗ ಇದಕ್ಕೇನದ ಮೇಲೆ ಸ್ವಲ್ಪ ಉಪ್ಪು ಹಾಕೋಣ. ಇಲ್ಲೇನದ ಇದಕ್ಕೆ ಉಪ್ಪು ಉದುರ್ಸ್ಕೊಳಕತ್ತೀನಿ ನಾನು, ಅಂದ್ರೆ ಜಲ್ದಿ ಬೇಯ್ತಾವಂಥೇಳಿ. ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಮುಚ್ಚಿ ಏನದ ಇದಕ್ಕೆ 10ರಿಂದ 15 ನಿಮಿಷ ಬೇಯಿಸ್ಕೋಬೇಕಾಗ್ತದೆ. ಮೇಲೆ ಮುಚ್ಚಿ ಬೇಯಿಸ್ಕೋಣ. ನೋಡ್ರಿ, ಕುದಿಲಿಕ್ಕೆ ಹತ್ತಾವ. ಈಗೇನದ ಇದನ್ನ ತಿರುವಿ ಹಾಕೋಣ ಅಂತಂದ್ರೆ ಎಲ್ಲ ಉಲ್ಟಾ ಮಾಡ್ಕೋಣ. ಮತ್ತು ಈ ಕಡೆನೂ ಬೇಯ್ಕೋತಾವ. ಈ ಕಡೆ ಬೆಂದ್ ಬಂದ್ರೆ ಸಿಪ್ಪಿ ಬಿಡ್ತಾವ, ಆಮೇಲೆ ಸಿಪ್ಪಿ ತಗೊಳಕ್ ಬರ್ತದೆ. ನೋಡ್ರಿ, ಬಿಡ್ಲಿಕ್ಕೆ ಹತ್ತಾವ ಸಿಪ್ಪಿ. ಇವನ್ನೆಲ್ಲ ಏನದ ಈಗ ತಿರುವಿ ಹಾಕೋಣ ಅಂತ. ಇವು ನೋಡ್ರಿ, ಎಲ್ಲ ತಿರುವಿ ಹಾಕೊಂಡಿನಿ. ಈಗ ಮ್ಯಾಲೆ ಮುಚ್ಚಿ ಇನ್ನೊಂದು 5 ನಿಮಿಷ ಬೇಯಿಸ್ಕೋಣ. ನೋಡ್ರಿ, ಒಂದು 10 ನಿಮಿಷ ಆತಂದ್ರೆ ಹಿಂಗೆಲ್ಲ ಸಿಪ್ಪಿ ನೋಡ್ಬಿಡ್ರಿ, ಸಿಪ್ಪಿ ಬಿಡ್ತಾವೆಲ್ಲ ಈ ಕಡೆ. ಇದ್ರಲ್ಲಿ ಏನದ ಎಲ್ಲಾನು ಸಿಪ್ಪಿ ತಕ್ಕೋಣ. ಅಗದಿ ಈಸಿಯಾಗಿ ಬರ್ತಾವೆ ನಿಮ್ಗೆ ಸಿಪ್ಪಿ ಹೊರಗೆ. ಅಷ್ಟು ಏನದ ಸಿಪ್ಪಿ ತಕ್ಕೋತೀನಿ ಈಗ ನಾನು ಇದ್ರದ್ದು. ಇದು ನೋಡ್ರಿ, ಅಷ್ಟು ಸಿಪ್ಪಿನೇನದ ತಕ್ಕೊಂಡು ಅಗದಿ ಈಸಿಯಾಗಿ ಬರ್ತಾವೆ ನಿಮಗೆ ಸಿಪ್ಪಿ. ಯಾಕಂದ್ರೆ ಬೆಂದು ಬಿಟ್ಟಿರ್ತದೆ. ಮತ್ತು ಇದು ನೀರು ಎಣ್ಣೆ ಏನೂ ಹಾಕೋದು ಬೇಡ. ಇದ್ರ ನೋಡ್ರಿ, ನೀರು ಬಿಟ್ಟತಾನ, ಉಪ್ಪು ಹಾಕಿದ್ದಕ್ಕೆ ನೀರು ಬಿಟ್ಟದ. ಪ್ರತಿಯೊಂದು ಏನದ ನಾನು ಹಿಂಗೆ ಸಿಪ್ಪಿ ತೊಗೊಂಡು ಮ್ಯಾಲೆ ಹಿಂಗೆ ಇಷ್ಟು ತೊಗೊಂಬಿಟ್ರೆ ಹಿಂಗೆ ಸರಳಾಗಿ ಸಿಪ್ಪಿ ಬರ್ತಾವೆ. ಎಲ್ಲಾನು ತೊಗೊಂಡಿನಿ. ಈಗ ಏನದ ಮ್ಯಾಶ್ ಮಾಡ್ಕೊಂಡಂದ್ರೆ ಒಂದು ಮ್ಯಾಶರ್ ತೊಗೊಂಡು ಚಲೋ ಹೊತ್ನಾಗ ಇದನ್ನೇನದ ಮ್ಯಾಶ್ ಮಾಡ್ಕೊಂಡು ಎಲ್ಲಾನು.
ಇಲ್ಲೇ ಒಂದು ಮ್ಯಾಶರ್ ತೊಗೊಂಡೇನದ ಹಿಂಗೆ ಮಾಡ್ಕೊಂಬಿಟ್ರೆ ನಮಗೆ ಏಕತ್ರಾಗಿ ರಸ ಬರ್ತದೆ. ಎಲ್ಲ ಸಿಪ್ಪಿ ತೊಗೊಂಬಿಟ್ಟಿವಿ. ಇದೇನದ ಒಂದು ಸಿಪ್ಪಿ ಇರಂಗಿಲ್ಲ, ನಿಮ್ಗೆ ಆರಾಮಾಗಿ ಏನದ ಇದು ಉಪ್ಪಿನಕಾಯಿ ಭಾಳ ಟೇಸ್ಟ್ ಆಗ್ತದೆ. ಅನ್ನಕ್ಕೆ ಹಚ್ಕೊಳ್ಳಿಕ್ಕೆ, ಚಪಾತಿಗೆ, ಇಡ್ಲಿಗೆ, ದೋಸಾಕ್ಕೆ ಸತೆಗೆ ಹಚ್ಕೋಬೋದು. ಇದು ಉಪ್ಪಿನಕಾಯಿ ಭಾಳ ಟೇಸ್ಟ್ ಆಗ್ತದೆ. ನೋಡ್ರಿ ಎಲ್ಲ ಹೆಂಗೆ ಏಕತ್ರ ಆತು ಬೆಂದು. ಒಂದು 5ರಿಂದ 10 ನಿಮಿಷ ಬೇಯಿಸ್ಕೊಂಬಿಟ್ರೆ ಎಲ್ಲ ಸಿಪ್ಪಿ ಹೊರಗೆ ಬರ್ತಾವೆ. ಇದಕ್ಕೇನದ ಈಗ ಉಳ್ದ ಸಾಮಾನು ಹಾಕೋಣಂತ. ಇದು ನೋಡ್ರಿ, 2ರಿಂದ 3 ಚಮಚದಷ್ಟು ನಾನಿಲ್ಲೇ ಖಾರ ಪುಡಿ ಹಾಕೊಳಕತ್ತೀನಿ. ಇಲ್ಲೇನದ ನಾನು ಹುರಿದು 2 ಚಮಚ ಸಾಸಿವೆ ಪುಡಿ ತೊಗೊಂಡಿನಿ. ಸಾಸಿವೆ ಏನದ ಹುರಿದಿರ್ತೀವಲ್ಲ, ಸ್ವಲ್ಪ ತರಿ ತರಿಯಾಗಿ ಹಿಂಗೆ ಪೌಡ್ರ್ ಮಾಡ್ಕೊಂಡ್ರೆ ಟೇಸ್ಟ್ ಆಗ್ತದೆ. ಈ ಪುಡಿ ಏನದ ಈಗ ಇದಕ್ಕೆ ಹಾಕೋಣ. ಅರ್ಧ ಚಮಚದಷ್ಟು ಹುರಿದ ಮೆಂತ್ಯ ಪುಡಿ ಹಾಕ್ಲಿಕತ್ತೀನಿ. 1 ಚಮಚದಷ್ಟು ಕಲ್ಲುಪ್ಪು ಹಾಕ್ಲಿಕತ್ತೀನಿ. ಮೊದ್ಲಿಗೆ ನಾವು ಒಂದು ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿರ್ತೀವಿ, ಅದಕ್ಕೆ ಉಪ್ಪು ನೋಡಿ ಹಾಕೋಬೇಕಾಗ್ತದೆ. ನಾ ಇಲ್ಲಿ 1 ಚಮಚದಷ್ಟು ಕಲ್ಲುಪ್ಪು ಹಾಕೊಳಕತ್ತೀನಿ. ಒಂದು ಸಣ್ಣ ತುಂಡೇನದ ಬೆಲ್ಲ ಹಾಕೋಣ. ಇದನ್ನ ಕೈ ಆಡ್ಸ್ಕೊಂಡು ಚಲೋ ನಿಮಗೆ. ನೋಡ್ರಿ, ಎಲ್ಲ ಕೈ ಆಡ್ಸ್ಕೊಂಡಿನಿ, ಹೆಂಗೆ ಏಕತ್ರಾಗಿ ಬಂದದ. ಈಗ ಇದಕ್ಕೇನದ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ. ಇದು ನೋಡ್ರಿ, ಗ್ಯಾಸ್ ಹತ್ತಿಸಿ ಪಾತ್ರೆಲಿ ಇಟ್ಕೊಂಡಿನಿ. ಇದಕ್ಕೇನದ ಎಣ್ಣೆ ಹಾಕೋಣ. ಎಣ್ಣೆ ಚೂರು ಜಾಸ್ತಿ ಹಾಕೊಂಡ್ರೆ ಟೇಸ್ಟ್ ಆಗ್ತದೆ. ಇದಕ್ಕೆ ಸಾಸಿವೆ ಹಾಕೋಣ. ಅರಿಶಿನ ಪುಡಿ ಹಾಕೊಳಕತ್ತೀನಿ. ಹಿಂಗೆ ಹಾಕೋಣ. ಇದು ಕರಿಬೇವು ಹಾಕೋಣ. ಉಪ್ಪಿನಕಾಯಿಗೆ ಏನದ ಒಗ್ಗರಣೆ ಹಾಕೋಣ ಇದು ಮಾಡ್ಕೊಂಡು. ಏನದ ಕೈ ಆಡ್ಸ್ಕೊಂಡಿದ್ದೀನಿ. ನೋಡ್ರಿ ಎಷ್ಟು ಚಲೋ ಬಂದದ. ನೀವು ಇದನ್ನೇನದ ಹೊರಗನ 3ರಿಂದ 4 ದಿವಸ ಇಟ್ಕೊಂಡು ತಿನ್ಬೋದು. ಫ್ರಿಜ್ನಾಗೆಲ್ಲ ಹೊರಗೆ ಇಟ್ಕೊಂಡು ತಿನ್ಬೋದು. ಫ್ರಿಜ್ನಾಗ ಆದ್ರೆ 8 ದಿವಸ ತನಕ ಇದು ತಡೀತದೆ. ಯಾಕಂದ್ರೆ ನೀರು ಒಂಚೂರು ಹತ್ತಿರಂಗಿಲ್ಲ ಇದಕ್ಕೆ, ಹಂಗೆ ಬೇಯಿಸ್ಕೊಂಡಿರ್ತೀವಿ. ಮತ್ತು ಒಗ್ಗರಣೆ ಒಂಚೂರು ಇನ್ನೂ ಜಾಸ್ತಿ ಕೊಟ್ಟರು ನಡೀತದೆ. ಸ್ವಲ್ಪ ಎಣ್ಣೆ ಎಣ್ಣಿದ್ರೆ ಭಾಳ ಟೇಸ್ಟ್ ಆಗ್ತದೆ. ನೋಡ್ರಿ ಎಷ್ಟು ಚಲೋ ಬಂದದ ಉಪ್ಪಿನಕಾಯಿ. ನೋಡ್ರಿ, ಉಪ್ಪಿನಕಾಯಿ ಸಿಪ್ಪಿ ಅದು ಏನಿಲ್ಲ, ಗಂಧದಂಗೆ ಅಗದಿ ಏಕತ್ರಾಗಿ ಬರ್ತದೆ, ಭಾಳ ಟೇಸ್ಟ್ ಆಗ್ತದೆ. ಇದೇನದ ನೀವು ಎಲ್ಲರ ಟ್ರಾವೆಲಿಂಗ್ ಹೋಗೋ ಮುಂದೆ ಅಥವಾ ದೂರ ಊರಿಗೆ ಹೋಗೋ ಮುಂದೆ ಇದನ್ನು ತೊಗೊಂಡು ಹೋದ್ರೆ ಚಪಾತಿಗೆ ಭಾಳ ರುಚಿ ಆಗ್ತದೆ. ಮತ್ತು ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ಊಟ ಮಾಡ್ಬೋದು, ಮೊಸರು ಅನ್ನಕ್ಕೆ ಎಲ್ಲದಕ್ಕೂ ಭಾಳ ಟೇಸ್ಟ್ ಆಗ್ತದೆ. ಈಗೇನವ ಟೊಮೆಟೊ ಭಾಳ ಸೋವಿ ಅವ ನೋಡ್ರಿ, ಅಗದಿ ಈ ಸೀಸನ್ ಒಳಗೆ ಹಿಂಗೆ ಮಾಡ್ಕೊಂಡ್ರೆ ನಮಗೆ ಬದ್ಲೂ ಆಗ್ತದೆ. ಸಾರು ಹುಳಿ ಮಾಡ್ಲಾರ್ದಾಗ ಹಿಂಗೆ ಉಪ್ಪಿನಕಾಯಿ ಅನ್ನ ಊಟ ಮಾಡ್ಬೋದು. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗ್ಯದ ಅನ್ಕೊಂಡಿನಿ. ನಿಮ್ಮ ಮನೆಯೊಳಗೆ ನೀವು ತಪ್ಪದೆ ಒಂದು ಟ್ರೈ ಮಾಡಿರಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಾಗೋಣಂತ. ಶ್ರೀರಾಮ ಸಮರ್ಥ.